ನಮಸ್ಕಾರ ಗೆಳೆಯರೇ, ಇವತ್ತಿನ ನಮ್ಮ ವಿಡಿಯೋದಲ್ಲಿ ಭಾರತದ ನೆರೆಹೊರೆ ರಾಷ್ಟ್ರವಾದ ಚೀನಾ ತನ್ನ ವಾಯುಪಡೆಯನ್ನ ಎಷ್ಟು ವೇಗವಾಗಿ ಬಲಪಡಿಸುತ್ತಿದೆ ಮತ್ತು ಇದು ಭಾರತಕ್ಕೆ ಏಕೆ ಆತಂಕಕಾರಿ ವಿಷಯ ಅನ್ನೋದರ ಬಗ್ಗೆ ಡಿಟೇಲ್ ಆಗಿ ಚರ್ಚೆ ಮಾಡಲಿದ್ದೇವೆ. ಹಾಗೂ ಚೀನಾ ಕಳೆದ ಹತ್ತು ವರ್ಷಗಳಲ್ಲಿ ಎಷ್ಟು ಫೈಟರ್ ಜೆಟ್ಗಳನ್ನು ತನ್ನ ವಾಯುಪಡೆಗೆ ಸೇರಿಸಿಕೊಂಡಿದೆ, ಅದರ ಉತ್ಪಾದನಾ ಸಾಮರ್ಥ್ಯ ಎಷ್ಟಿದೆ ಮತ್ತು ಇದು ಜಾಗತಿಕವಾಗಿ ಅಮೆರಿಕಾದಂತಹ ಮಹಾಶಕ್ತಿಗಳಿಗೂ ಸವಾಲಾಗುತ್ತಿರುವುದೇಕೆ ಅನ್ನೋದರ ಬಗ್ಗೆ ಬಹಳ ಸರಳವಾಗಿ ನಿಮಗೆ ತಿಳಿಸಲಿದ್ದೇವೆ. ಮತ್ತು ಈ ಬೆಳವಣಿಗೆಗಳು ಭಾರತದ ರಕ್ಷಣೆಗೆ ಹೇಗೆ ದೊಡ್ಡ ಸವಾಲಾಗಿ ಪರಿಣಮಿಸಿವೆ ಅನ್ನೋದರ ಕುರಿತು ಸಂಪೂರ್ಣವಾಗಿ ಮಾಹಿತಿ ಈ ವಿಡಿಯೋದಲ್ಲಿದೆ. ಅದಕ್ಕಾಗಿ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ಸೊ ಗೆಳೆಯರೆ, ಚೀನಾದ ವಾಯುಪಡೆ ಬಗ್ಗೆ ಒಂದು ಆಘಾತಕಾರಿ ಸುದ್ದಿ ಹೊರಬಿದ್ದಿದ್ದು ಇದು ಇಡೀ ವಿಶ್ವದ ವಾಯುಪಡೆಗಳನ್ನ ಅಚ್ಚರಿಗೊಳಿಸಿದೆ. ಆದರೆ ಈಗ ಆಶ್ಚರ್ಯ ಪಡುವುದಕ್ಕಿಂತ ಹೆಚ್ಚು ಎಚ್ಚರಿಕೆಯಿಂದ ಇರಬೇಕಾದ ಅವಶ್ಯಕತೆ ಇದೆ. ಈ ಯುರೋಪ್ ಮತ್ತು ಅಮೆರಿಕ ರಷ್ಯಾದ ಹಿಂದೆ ಬಿದ್ದಿದೆ. ಆದರೆ ಇಲ್ಲಿ ಚೀನಾ ಮಾತ್ರ ಬಹಳ ನಿಧಾನವಾಗಿ ಸದ್ದಿಲ್ಲದೆ ಅಮೆರಿಕಾದಂತಹ ಸೂಪರ್ ಪವರ್ ಕೂಡ ಮಾಡಲಾಗದಂತಹ ಕೆಲಸಗಳನ್ನು ಮಾಡಿ ಮುಗಿಸಿದೆ ಮತ್ತು ಮಾಡುತ್ತಿದೆ. ಗೆಳೆಯರೆ, ಚೀನಾ ಭಾರತದ ನೆರೆ ರಾಷ್ಟ್ರ ಮತ್ತು ಭಾರತದ ಅತಿ ದೊಡ್ಡ ಶತ್ರುಗಳಲ್ಲಿ ಒಂದಾಗಿದೆ. ಹೀಗಾಗಿ ಈ ಸುದ್ದಿ ಭಾರತಕ್ಕೆ ನಿಜಕ್ಕೂ ತುಂಬಾ ಆತಂಕಕಾರಿ ವಿಷಯವಾಗಿದೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಕಳೆದ ಹತ್ತು ವರ್ಷಗಳಲ್ಲಿ ಭಾರತ ಕೇವಲ ಮೂವತ್ತಾರು ಹೊಸ ರಾಫೆಲ್ ಯುದ್ಧ ವಿಮಾನಗಳನ್ನ ಖರೀದಿಸಿದೆ. ತೇಜಸ್ ಫೈಟರ್ ಜೆಟ್ನ ಕತೆ ನಿಮ್ಗೆಲ್ರಿಗೂ ಗೊತ್ತೇ ಇದೆ. Sukhoi thirty M K I ಕೂಡ ಭಾರತದ ಹಳೆಯ ಒಪ್ಪಂದವಾಗಿದೆ. ಆದ್ರೆ ಇದೇ ಕಳೆದ ಹತ್ತು ವರ್ಷಗಳಲ್ಲಿ ಚೀನಾ ತನ್ನ ವಾಯುಪಡೆಗೆ ಎಷ್ಟು ಹೊಸ ಫೈಟರ್ ಜೆಟ್ಗಳನ್ನ ಸೇರಿಸಿಕೊಂಡಿದೆ ಅನ್ನೋದ್ರ ಬಗ್ಗೆ ನಿಮ್ಗೆ ಗೊತ್ತಾ ಗೆಳೆಯರೇ? ಈ ಅಂಕಿಅಂಶಗಳು ನಿಜಕ್ಕೂ ಆಘಾತಕಾರಿ. ಜೇಸ್ ಡಿಫೆನ್ಸ್ ವೀಕ್ಲಿ ವರದಿಯ ಪ್ರಕಾರ ಚೀನಾ ಕಳೆದ ಹತ್ತು ವರ್ಷಗಳಲ್ಲಿ ತನ್ನ ವಾಯುಪಡೆಗೆ ಕನಿಷ್ಠ ಆರ್ನೂರ ಎಪ್ಪತ್ತು ಹೊಸ ಫೈಟರ್ ಜೆಟ್ಗಳನ್ನ ಸೇರಿಸಿಕೊಂಡಿದೆ. ಈ ಸಂಖ್ಯೆ ಏಳ್ನೂರ ನಲವತ್ತರಿಂದ ಏಳ್ನೂರ ಐವತ್ತರ ನಡುವೆಯೂ ಇರಬಹುದು ಅಂತ ಹೇಳಲಾಗಿದೆ. ಇದಷ್ಟೇ ಅಲ್ಲ, ಚೀನಾ ಕಳೆದ ಹತ್ತು ವರ್ಷಗಳಲ್ಲಿ ಮೂರ್ನೂರಕ್ಕೂ ಹೆಚ್ಚು ಜೆ ಟ್ವೆಂಟಿ ಫೈಟರ್ ಜೆಟ್ಗಳನ್ನು ಕೂಡ ಸೇರಿಸಿಕೊಂಡಿದೆ. ಚೀನಾದ ಹೇಳಿಕೆಯ ಪ್ರಕಾರ ಇದು ಫಿಫ್ತ್ ಜನರೇಷನ್ ಫೈಟರ್ ಜೆಟ್ ಆಗಿದೆ. ಆದ್ರೆ ಗೆಳೆಯರೆ, ಇದೆಲ್ಲ ಏನೂ ಅಲ್ಲ, ಚೀನಾದ ಒಂದು ನಿರ್ದಿಷ್ಟ ಸಿದ್ಧತೆ ಈ ಅಮೆರಿಕವನ್ನು ಕೂಡ ಬೆಚ್ಚಿ ಬೀಳಿಸಿದೆ. ವರದಿಯ ಪ್ರಕಾರ ಕಳೆದ ನಾಲ್ಕು ವರ್ಷಗಳಿಂದ ಈ ಅಮೆರಿಕದ ಪ್ರತಿ ಐದು ಫೈಟರ್ ಜೆಟ್ಗಳ ಉತ್ಪಾದನೆಗೆ ಹೋಲಿಸಿದ್ರೆ ಚೀನಾ ಆರು ಫೈಟರ್ ಜೆಟ್ಗಳನ್ನ ಉತ್ಪಾದಿಸುತ್ತಿದೆ. ಅಂದ್ರೆ ಅಮೆರಿಕ ಹತ್ತು ಫೈಟರ್ ಜೆಟ್ಗಳನ್ನು ಉತ್ಪಾದಿಸಿದ್ರೆ ಚೀನಾ ಅದೇ ಅವಧಿಯಲ್ಲಿ ಹನ್ನೆರಡು ಫೈಟರ್ ಜೆಟ್ಗಳನ್ನ ಉತ್ಪಾದಿಸಿದೆ. ಈ ವೇಗದಲ್ಲಿ ಚೀನಾ ತನ್ನ ಫೈಟರ್ ಜೆಟ್ಗಳ ಸಂಖ್ಯೆಯನ್ನ ಅತಿ ವೇಗವಾಗಿ ಹೆಚ್ಚಿಸಿಕೊಳ್ತಾ ಇದೆ. ಇಲ್ಲಿ ಗಮನಿಸಬೇಕಾದ ಮುಖ್ಯ ವಿಷಯವೆಂದ್ರೆ ಅಮೆರಿಕ ತನ್ನ ಫೈಟರ್ ಜೆಟ್ಗಳನ್ನ ಉತ್ಪಾದಿಸಿದ್ರು ಅವುಗಳೆಲ್ಲವೂ ಅಮೆರಿಕದ ವಾಯುಪಡೆಯಲ್ಲಿ ಸೇರಿಕೊಳ್ಳುವುದಿಲ್ಲ. ಯಾಕಂದ್ರೆ ಅಮೆರಿಕ ಈ ಯುರೋಪಿಯನ್ ದೇಶಗಳ ಫೈಟರ್ ಜೆಟ್ಗಳ ಆರ್ಡರ್ಗಳನ್ನ ಪೂರೈಸುತ್ತಿದ್ದು, ಇಲ್ಲಿ ಅಮೆರಿಕದ ಫೈಟರ್ ಜೆಟ್ಗಳ ಖರೀದಿದಾರರ ಪಟ್ಟಿ ಕೂಡ ದೊಡ್ಡದಿದೆ. ಆದ್ರೆ ಚೀನಾದಲ್ಲಿ ಹಾಗಲ್ಲ. ಚೀನಾದ ಹೆಚ್ಚಿನ ಫೈಟರ್ ಜೆಟ್ಗಳು ಅದರ ಸ್ವಂತ ವಾಯುಪಡೆಯಲ್ಲಿ ಸೇರಿಕೊಳ್ಳುತ್ತಿವೆ. ಹೀಗಾಗಿ ಈಗ ಈ ಚೀನಾ ಬಹಳ ಬೇಗ ಅಮೆರಿಕಕ್ಕಿಂತಲೂ ದೊಡ್ಡ ವಾಯುಪಡೆಯನ್ನ ಹೊಂದಲಿದೆ. ಈ ಚೀನಾ ತನ್ನದೇ ಫೈಟರ್ ಜೆಟ್ ಎಂಜಿನ್ಗಳನ್ನ ಅಭಿವೃದ್ಧಿಪಡಿಸಿದಾಗಿನಿಂದ ಚೀನಾದ ಫೈಟರ್ ಜೆಟ್ಗಳ ಉತ್ಪಾದನಾ ಸಾಮರ್ಥ್ಯ ಅಮೆರಿಕಗಿಂತಲೂ ಹೆಚ್ಚಾಗಿದೆ. ಈ ಸುದ್ದಿ ಭಾರತಕ್ಕೆ ನಿಜಕ್ಕೂ ತೀವ್ರ ಆತಂಕದ ವಿಷಯವಾಗಿದೆ. ಯಾಕಂದ್ರೆ ಅಮೆರಿಕ ಪ್ರತಿ ತಿಂಗಳು ಒಂದೇ ಎಂಜಿನ್ ಅನ್ನ ನೀಡಿದ್ರೆ ಭಾರತ ಪ್ರತಿ ತಿಂಗಳು ಕೇವಲ ಒಂದು Tejas M K one A fighter jet ಅನ್ನು ಮಾತ್ರ ಉತ್ಪಾದಿಸುವುದಕ್ಕೆ ಸಾಧ್ಯವಾಗ್ತದೆ. ಈ ವೇಗದಲ್ಲಿ ಭಾರತ ಯಾವತ್ತಿಗೂ ಚೀನಾಗೆ ಸವಾಲಾಗಲು ಸಾಧ್ಯವಿಲ್ಲ. ಗೆಳೆಯರೆ, ಭಾರತದ ಫಿಫ್ತ್ ಜನರೇಷನ್ ಅಮ್ಕಾ ಯುದ್ಧ ವಿಮಾನ ಪ್ರಾಯೋಗಿಕ ಹಂತದಲ್ಲಿರುವಾಗ ಚೀನಾ ಸುಮಾರು ಸಾವಿರ ಫಿಫ್ತ್ ಜನರೇಷನ್ನ ಫೈಟರ್ ಜೆಟ್ಗಳ ಬೃಹತ್ ಪಡೆಯನ್ನ ಹೊಂದಿರಲಿದೆ. ಇದರ ಜೊತೆಗೆ ಚೀನಾ ಈಗ ಸಿಕ್ಸ್ತ್ ಜನರೇಷನ್ನ ಫೈಟರ್ ಜೆಟ್ಗಳತ್ತಲೂ ಹೆಜ್ಜೆ ಹಾಕಿದೆ. ಹಾಗೂ ಈ ಪರಿಸ್ಥಿತಿಯಲ್ಲಿ ಜಪಾನ್ ಈಗಾಗಲೇ ಎಚ್ಚರಿಕೆ ನೀಡಿದ್ದು, ಕ್ವಾಡ್ ಸಂಘಟನೆ ಈಗ ಚೀನಾವನ್ನ ತಡೆಯದಿದ್ರೆ ಭವಿಷ್ಯದಲ್ಲಿ ಚೀನಾವನ್ನ ತಡೆಯುವುದು ಕಷ್ಟವಾಗಬಹುದು ಅನ್ನೋದನ್ನ ಹೇಳಿದೆ. ಒಟ್ಟಾರೆ ಚೀನಾದ ಈ ಅತಿ ವೇಗದ ವಾಯುಪಡೆ ಬಲವರ್ಧನೆ ಭಾರತಕ್ಕೆ ದೊಡ್ಡ ರಕ್ಷಣಾ ಸವಾಲನ್ನ ಒಡ್ಡಿದ್ದು, ಇದರ ಬಗ್ಗೆ ಭಾರತ ಗಂಭೀರವಾಗಿ ಯೋಚಿಸಬೇಕಾಗಿದೆ. ಸೊ ಗೆಳೆಯರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ ಹಾಗೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.